ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಎಪ್ಪತ್ತೆರಡನೇ ಜಗದ್ಗುರು ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಇವತ್ತಿನ ಜ್ಞಾನಾಂಕುರ ಮತ್ತು ಅಕ್ಷರಾಭ್ಯಾಸದ ಈ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿ ನಿಮ್ಮೆಲ್ಲರಿಗೂ ಕೂಡ ಸಲಹೆ ಸೂಚನೆ ಕೊಟ್ಟಿರುವಂಥ ಮಾಜಿ ಶಾಸಕರಾದಂಥ ಶ್ರೀಯುತ ಪ್ರಕಾಶ್ ಅಣ್ಣವರೇ, ಹಾಗೆ ಹಿರಿಯ ಪತ್ರಕರ್ತ ಸನ್ಮಿತ್ರರಾದಂಥ ಹರಿಚರಣ್ ತಿಲಕ್ ಅವರೇ, ನೀಲಕಂಠಣ್ಣವರವರೇ, ಶ್ರೀನಿವಾಸ ಅವರೇ, ಉಮೇಶ್ ಅಣ್ಣವರೇ, ಹಾಗೆಯೇ ಮನು ಮತ್ತು ನಮ್ಮ ಮಹೇಶ್ ಅವರೇ, ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತಿನ ಈ ಕಾರ್ಯಕ್ರಮ ಇಷ್ಟು ಸುಂದರವಾಗಿ ಮೂಡೋದಕ್ಕೆ ಇರುವಂಥ ಎಲ್ಲ ಪೋಷಕ ಬಂಧುಗಳು ಬಹಳ ಮುಖ್ಯ. ನಾವು ಕಾರ್ಯಕ್ರಮನ ಮಾಡ್ತೀವಿ ಅಂತ ಸೂಚನೆ ಕೊಡ್ಬೋದು, ಆದರೆ ಸಿದ್ಧತೆಗಳು ಮಾಡ್ಕೊಂಡು ಬರ್ತಕ್ಕಂಥವ್ರು ನೀವು. ಹಾಗಾಗಿ ನಮ್ಮ ಯಾವ ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಅಂದರೆ ಪೋಷಕ ಬಂಧುಗಳು. ಹಾಗಾಗಿ ಹೇಮಗಿರಿ ಶಾಖೆನಲ್ಲಿ ಯಾವುದೇ ಕಾರ್ಯಕ್ರಮನ ನಾವು ಮಾಡಿದ್ರೂ ಕೂಡ ಈ ಭಾಗದ ಪೋಷಕರು ಬಹಳ ಚೆನ್ನಾಗಿ ಮಕ್ಕಳ ಜೊತೆ ಸ್ಪಂದಿಸಿ ನಮ್ಮ ಟಿ ಶಿಕ್ಷಕರು ಏನು ಹೇಳಿರ್ತಾರೆ ಅದನ್ನು ಗಮನಿಸ್ಕೊಂಡು ಅದನ್ನು ಅನುಚಿತವಾಗಿ ನಡೆಸ್ಕೊಳ್ಳುವಂಥ ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದ್ರಿ. ಹಾಗಾಗಿ ಈ ಶಾಲೆ ಪ್ರಾರಂಭ ಆದ ದಿನದಿಂದ ಇಲ್ಲಿವರೆಗೂ ಕೂಡ ಪ್ರತಿ ವರ್ಷದ ರಿಸಲ್ಟ್ ನಿಮಗೆಲ್ಲ ಗೊತ್ತಿದೆ, ಹಂಡ್ರೆಡ್ ಪರ್ಸೆಂಟ್ಗಿಂತ ಕಮ್ಮಿ ಯಾವತ್ತೂ ಬರಲಿಲ್ಲ. ಇನ್ನೊಂದು.